ಆತ್ಮೀಯ ಬಂಧುಗಳೇ, ಭಕ್ತ ಅಂತಂದರೆ ಬಹಳ ಜನರಿಗೆ ಅವನಿಗೆ ವ್ಯವಹಾರ ಜ್ಞಾನ ಇರುವುದಿಲ್ಲ ಅನ್ನುವಂಥ ಭಾವನೆ ಇದೆ. ಆದರೆ ಕಾರ್ಯದಲ್ಲಿ ದಕ್ಷತೆಯು ಭಕ್ತನ ಒಂದು ಲಕ್ಷಣ. ಭಕ್ತ ಎಂದರೆ ನಮ್ಮಲ್ಲಿ ಸಾಮಾನ್ಯವಾಗಿ ಇರುವ ಭಾವನೆ ಎಂದರೆ ಅವನಿಗೆ ವ್ಯವಹಾರ ಜ್ಞಾನವಿರುವುದಿಲ್ಲ, ಮಂಕನಂತೆ ಇರುತ್ತಾನೆ, ನಿಷ್ಕ್ರಿಯನಾಗಿರುತ್ತಾನೆ ಎಂದೆಲ್ಲ ಇದೆ. ಜನರು ಕೂಡ ಹಾಗೆ ನೋಡ್ತಿರ್ತಾರೆ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಭಕ್ತನ ಲಕ್ಷಣಗಳನ್ನು ಹೇಳುವಾಗ ಭಕ್ತ ದಕ್ಷನಾಗಿಯೂ ಇರುತ್ತಾನೆ ಎಂದು ಹೇಳುತ್ತಾನೆ. ಅವನು ದಕ್ಷ ಆಡಳಿತಗಾರನಾಗಿರುತ್ತಾನೆ, ಏಕೆಂದರೆ ಅವನಿಗೆ ತನ್ನ ಒಳಪ್ರಪಂಚದಲ್ಲಿ ಹೇಗಿರಬೇಕೆಂದು ಚೆನ್ನಾಗಿ ಗೊತ್ತಿರುತ್ತದೆ. ಅಂತರಂಗದ ಶಕ್ತಿಗಳನ್ನು ಸರಿಯಾಗಿ ನಿರ್ವಹಿಸುವುದರಲ್ಲಿ ಅವನು ದಕ್ಷನು. ಏಕೆಂದರೆ ಅವನು ಇಂದ್ರಿಯ, ಮನಸ್ಸು, ಆಸೆ ಮುಂತಾದವುಗಳಿಗೆ ದಾಸನಾಗಿರುವುದಿಲ್ಲ. ವ್ಯಕ್ತಿತ್ವದ ಎಲ್ಲ ಅಂಶಗಳು ಅವನ ನಿಗ್ರಹದಲ್ಲಿರುತ್ತವೆ. ಸರ್ವಶಕ್ತನಾದ ಭಗವಂತನ ದಾಸನಿಗೆ ಬೇರಿನ್ಯಾವ ದಾಸ್ಯವೂ ಇರುವುದಿಲ್ಲ. ಸಾಮಾನ್ಯವಾಗಿ ಸಮಾಜದಲ್ಲಿ ನೋಡುವಂತೆ ಒಬ್ಬ ಯಜಮಾನನಿಗೆ ದಾಸನಾಗಿರುವವನು ತನಗಿಂತ ಕೆಳಗಿನವರ ಮೇಲೆ ಪೂರ್ಣ ಪ್ರಭುತ್ವವನ್ನು ಪಡೆಯ ಬಯಸುತ್ತಾನೆ. ಆದರೆ ಭಕ್ತನು ಪ್ರಭುತ್ವದ ಅಹಮ್ಮಿಲ್ಲದೆ ತನ್ನೊಳಗೆ ಪ್ರಭುತ್ವವನ್ನು ಸಾಧಿಸುತ್ತಾನೆ ಮತ್ತು ಹೊರಗೆ ದಾಸ್ಯ ಮನೋಭಾವವಿಲ್ಲದೆ ನಮ್ರಭಾವದಿಂದ ಇರುತ್ತಾನೆ. ಆದರೆ ಶ್ರೀರಾಮಕೃಷ್ಣ ಹೇಳುವಂತೆ ಭಕ್ತನಾದರೂ ಮೂರ್ಖನಾಗಿರುವುದಿಲ್ಲ. ಭಕ್ತನು ಹೊರಗಿನ ಕಾರ್ಯನಿರ್ವಹಣೆಯಲ್ಲಿಯೂ ದಕ್ಷನಾಗಿರುತ್ತಾನೆ. ಅವನು ಮೃದುವಾದರೂ ದಕ್ಷನಾಗಿರುತ್ತಾನೆ. ಮೊಳಕೆ ಮೃದುವಾದರೂ ಮಣ್ಣನ್ನು ಭೇದಿಸಿಕೊಂಡು ಹೊರಬರುತ್ತದೆ. ನಾಲಿಗೆ ಮೃದುವಾದರೂ ಹಲ್ಲಿನಿಂದ ಕಚ್ಚಿಸಿಕೊಂಡರೂ ಹಲ್ಲಿನ ಸೇವೆಯನ್ನು ಮಾಡುತ್ತದೆ. ತುಳಸೀದಾಸರು ಭಕ್ತನನ್ನು ನಾಲಗೆಗೆ ಹೋಲಿಸುತ್ತಾರೆ. ನಾಲಗೆ ಮೃದುವಾಗಿರುತ್ತದೆ, ಅದಕ್ಕೆ ಸಂಗ್ರಹ ಬುದ್ಧಿ ಇಲ್ಲ. ಅದು ಏನನ್ನೂ ಇಟ್ಟುಕೊಳ್ಳುವುದಿಲ್ಲ, ಹಿಡಿದುಕೊಳ್ಳುವುದೂ ಇಲ್ಲ. ಒಳಗೆ ತೆಗೆದುಕೊಳ್ಳುವ ಇಲ್ಲವೇ ಹೊರಗೆ ಹಾಕುವುದಷ್ಟೇ ಅದರ ಕೆಲಸ. ಎಲ್ಲವನ್ನೂ ಚಿಂದಿ ಚಿಂದಿ ಮಾಡುವ, ನುಗ್ಗು ನುರಿ ಮಾಡುವ ಬಲಿಷ್ಠ ಹಲ್ಲುಗಳ ಮಧ್ಯೆ ಜೀವಮಾನವೆಲ್ಲ ಕಳೆದರೂ ನಾಲಿಗೆ ಅಪಾಯಕ್ಕೆ ಒಳಗಾಗದು. ಕೆಲವೊಮ್ಮೆ ಹಲ್ಲುಗಳಿಂದ ನೋವು ತಿಂದರೂ ಅದು ಪ್ರತೀಕಾರ ಮಾಡದು. ಅದಕ್ಕೆ ಬದಲಾಗಿ ಬಲಿಷ್ಠ ಹಲ್ಲುಗಳಿಗೆ ಏನಾದರೂ ಸಿಕ್ಕಿಕೊಂಡು ಬಾಧೆ ಕೊಡುತ್ತಿದ್ದರೆ ಈ ಕೋಮಲ ನಾಲಿಗೆ ಸೂಕ್ತವಾಗಿ ಮೆಲ್ಲಗೆ ಆ ಬಾಧೆಯನ್ನು ನಿವಾರಿಸುವ ಸೇವೆ ಮಾಡುತ್ತದೆ. ಹೀಗೆ ನಿರಂತರವಾಗಿ ಕೆಲಸ ಮಾಡುತ್ತಿರುತ್ತದೆ, ದಕ್ಷತೆಯಿಂದ ಮಾಡುತ್ತಿರುತ್ತದೆ. ಹಾಗೆಯೇ ಭಕ್ತನು ಕೂಡ ನಿರಂತರ ಕ್ರಿಯಾಶೀಲನಾಗಿದ್ದುಕೊಂಡು ಪ್ರಪಂಚದಲ್ಲಿ ಇರುತ್ತಾನೆ. ಎಲ್ಲ ಕೆಲಸಗಳನ್ನು ಭಗವಂತನ ಸೇವೆ ಎಂಬ ಭಾವದಿಂದ ಮಾಡುತ್ತಿರುತ್ತಾನೆ. ಪ್ರಪಂಚದ ಜನರಿಗೆ ಭಗವಂತ ಮೆಚ್ಚುವ ಹಾಗೆ ತನ್ನ ಕೆಲಸ ಇರಬೇಕೆಂದು ಭಾವಿಸುವುದರಿಂದ ದಕ್ಷತೆ ಹೆಚ್ಚಾಗೇ ಇರುತ್ತದೆ. ಇದು ಆದ್ದರಿಂದ ನಾವು ತಿಳ್ಕೊಳ್ಬೇಕಾದಂಥ ವಿಷಯ, ಭಕ್ತ ಅಂತಂದರೆ ಮಂಕಲ್ಲ, ಏನು ವ್ಯವಹಾರ ಜ್ಞಾನ ಇಲ್ಲದೇ ಇರೋನಲ್ಲ, ಬುದ್ಧು ಅಲ್ಲ. ಕೆಲವರು ಹೇಳ್ತಿರ್ತಾರೆ ಭಕ್ತರನ್ನು ಸಾಧು ಪ್ರಾಣಿ ಅಂತ ತಮಾಷೆ ಮಾಡ್ತಿರ್ತಾರೆ. ಖಂಡಿತವಾಗಿ ನಿಜವಾದ ಭಕ್ತ ಇರ್ತಾನಲ್ಲ, ಅವನು ಸಾಧು ಪ್ರಾಣಿ ಅಲ್ಲ. ಬೇಕಂದಾಗ ಸರಿಯಾದ ರೀತಿ ಚಿಕಿತ್ಸೆಯನ್ನು ಕೊಡುವ ಶಕ್ತಿಯೂ ಕೂಡ ಭಕ್ತನಿಗಿರ್ತದೆ. ಯಾಕೆಂದರೆ ಭಗವಂತನ ಬೆಂಬಲ ಒಳಗೆ ಅಂತರಂಗದಲ್ಲಿ ಅವನಿಗಿರುವುದರಿಂದ ಹೊರಗಡೆಗೆ ಎಲ್ಲೆಲ್ಲಿ ಚಿಕಿತ್ಸೆ ಮಾಡಬೇಕು ಅನ್ನೋದು ಕೂಡ ಆ ದಕ್ಷತೆ ಒಂದು ಭಾಗವಾಗಿ ಅವನು ಅದನ್ನು ಇಟ್ಕೊಂಡಿರ್ತಾನೆ. ಅದನ್ನು ಅರಿವಾಗಬೇಕಂದ್ರೆ ಸ್ವಲ್ಪ ಬಹಳ ಲೇಟ್ ಆಗ್ತದೆ ಜನರಿಗೆ. ಹಾಗಾಗಿ ಭಕ್ತನ ಲಕ್ಷಣಗಳಂತಂದರೆ ನಾವೆಲ್ಲ ಕೇವಲ ಬೇರೆ ರೀತಿಯಲ್ಲಿ ಭಾವಿಸಿದ್ದಿದೆ, ಇದು ಹೊಸ ದೃಷ್ಟಿಕೋನ. ಶ್ರೀಕೃಷ್ಣನೇ ಇದನ್ನು ನಮಗೆ ಹೇಳಿದ್ದಾನೆ, ಶ್ರೀರಾಮಕೃಷ್ಣರು ಹೇಳಿದ್ದಾರೆ. ಅದನ್ನು ಭಕ್ತ ಅಂದರೆ ಮಂಕನಾಗುವುದಲ್ಲ, ಮೂರ್ಖನಂತಿರುವುದಲ್ಲ ಅಂಥೇಳಿ. ಹಾಗಾಗಿ ನಿಜವಾದ ಭಕ್ತ ದಕ್ಷನಾಗಿರುತ್ತಾನೆ ಎಂಬ ಈ ಚಿಂತನೆಯನ್ನು ಇವತ್ತು ಶ್ರೀರಾಮಕೃಷ್ಣರ ಚರಣಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಜೈ ರಾಮಕೃಷ್ಣ.